ಇತ್ತೀಚೆಗೆ ನನಗೊಬ್ಬ ವಿದ್ಯಾರ್ಥಿ ಭೇಟಿಯಾಗಿದ್ದ. ಆ ವಿದ್ಯಾರ್ಥಿ ಹೆಸರು ಹೇಳಕ್ಕೆ ನಾನು ಇಷ್ಟಪಡಲ್ಲ. ಸರ್, ನಂದು ಡಿಗ್ರಿ ಮುಗಿದು ಐದು ವರ್ಷ ಆಯಿತು, ನಾನು ಧಾರವಾಡದಲ್ಲಿ ಓದ್ತಾ ಇದ್ದೀನಿ, ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆದಿದ್ದೀನಿ, ಆದರೆ ನೌಕರಿ ಆಗಿಲ್ಲ ಸರ್. ಬಟ್ ಈಗ ಸಮಸ್ಯೆ ಏನಾಗಿದೆ ಅಂದರೆ ಸರ್, ಸುಮಾರು ನಾಲ್ಕು ನಾಲ್ಕೂವರೆ ವರ್ಷ ನಮ್ಮ ಮನೆಗೆ ಸಪೋರ್ಟ್ ಮಾಡಿದ್ರು, ಅಂದರೆ ಖರ್ಚಿಗೆಲ್ಲ ರೊಕ್ಕ ಕೊಡ್ತಿದ್ರು. ಆದರೆ ಇತ್ತೀಚೆಗೆ ಒಂದು ಐದಾರು ತಿಂಗಳಿಂದ ಕೊಡ್ತಾ ಇಲ್ಲ ಸರ್. ಯಾಕಂದರೆ ನಮ್ಮ ತಂದೆ ರೈತ, ನಮ್ಮ ತಂದೆ ತಾಯಿ ಎಲ್ಲ ಹೊಲದಾಗ ಕೆಲಸ ಮಾಡಿದಾರೆ ರೈತರು, ಅವರು ಕಷ್ಟಪಟ್ಟು ನನಗೋಸ್ಕರ ಎಲ್ಲ ಮಾಡಿದಾರೆ ಸರ್. ಆದರೆ ಈಗ ನೋಡಪ್ಪ ಆಗ್ತಾಯಿಲ್ಲ, ನಿಂದು ಏನೇ ನಿಂದು ಡಿಗ್ರಿ ಎಲ್ಲ ಮುಗ್ದೈತಿ, ಒಂದು ನೌಕರಿ ಅದು ಮಾಡ್ಕೋರಪ್ಪ, ಇದು ಬಿಟ್ಬಿಡು, ಆಗಲ್ಲ, ಸುಮ್ಮನೆ ನೌಕರಿ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನೇನು ಕೇಳಿದೆ, ಮತ್ತೆ ಏನು ಮಾಡಿದ್ದೀರಾ ಬಿಟ್ರೆ ಅಂತ ಕೇಳಿದೆ. ಇಲ್ಲ ಸರ್, ನಾನು ಬಿಟ್ಟಿಲ್ಲ, ಅಲ್ಲಿ ಇಲ್ಲಿ ಹೆಲ್ಪ್ ಮಾಡಿ ತೊಗೊತೀನಿ, ಯಾರೋ ನಮ್ಮ ಅಕ್ಕ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ರೂಮ್ ಬಿಟ್ಟಿದ್ದೀನಿ ಸರ್, ಈಗ ನಾನು ರೂಮ್ ಬಾಡಿಗೆ ಕಟ್ಟೋಕ್ಕಾಗಲ್ಲ ನನಗೆ, ಲೈಬ್ರರಿಯಲ್ಲೇ ಮಕ್ಕೊತೀನಿ, ಯಾರೋ ಫ್ರೆಂಡ್ಸ್ ರೂಮಲ್ಲಿ ಹೋಗಿ ಜಳಕ ಮಾಡ್ತೀನಿ, ಸ್ನಾನ ಮಾಡ್ತೀನಿ, ಎಲ್ಲಾದರೂ ಆ ದೇವಸ್ಥಾನದಲ್ಲಿ ದಾಸೋಗಿದ್ರೆ ಅಲ್ಲೇ ಊಟ ಮಾಡ್ತೀನಿ, ಒಟ್ಟು ಹೆಂಗೋ ಮಾಡಿ ಖರ್ಚು ಕಮ್ಮಿ ಮಾಡಿಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಇದು ಹೇಳೋದು ಎಷ್ಟು ಈಜಿ ಅಲ್ಲ, ಆ ಸ್ಥಾನದಲ್ಲಿದ್ದ ವ್ಯಕ್ತಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಬಹುಶಃ ಇದು ನಾನು ಹೇಳ್ತಾ ಇರೋದು ನಿಮ್ಮಲ್ಲೂ ಕೂಡ ಭಾಳಷ್ಟು ಜನ ಇದ್ದಾರೆ, ಈ ಕತೆ ನಿಮಗೂ ಅನ್ವಯ ಆಗುತ್ತೆ. ಇದು ಅಷ್ಟು ಸರಳ ಜೀವನ ಅಲ್ಲ. ನೀವು ಎಸ್ಪೆಷಲಿ ನೀವು ಈಗ ನಾಲ್ಕೈದು ವರ್ಷದಿಂದ ಓದಿರ್ತೀರಲ್ಲ, ಮತ್ತು ಆ ವಿದ್ಯಾರ್ಥಿ ನನಗೆ ಒಂದು ಹೇಳಿದ್ರು, ಸರ್ ಮೊನ್ನೆ ಇತ್ತೀಚಿನ ಕೆಲವು ಎಕ್ಸಾಮಲ್ಲಿ ನಂದು ಎರಡು ಮೂರು ಮಾರ್ಕ್ಸಲ್ಲಿ ಹೋಗಿದೆ, ಒಂದು ಮಾರ್ಕ್ಸಲ್ಲಿ ಹೋಗಿದೆ ಅಂದರೆ ನೀವು ಹತ್ತಿರ ಬಂದಿದ್ದೀರ, ಹತ್ತಿರ ಬಂದಿರ್ತೀರ. ಆವಾಗ ನಾನು ಹೇಳಿದೆ, ವೆರಿ ಗುಡ್, ನೀವೇನು ಡಿಸಿಷನ್ ತೊಗೊಂಡಿರಲ್ಲ ವೆರಿ ಗುಡ್, ನೀವು ಈ ಕ್ಷೇತ್ರ ಬಿಟ್ಟು ಹೋಗಿಲ್ಲಲ್ಲ, that is the best decision. ಯಾಕಂದರೆ ನೀವು ಈಗ ಹತ್ತಿರ ಬಂದಿದ್ದೀರಾ, ಈಗ ನಿಮ್ಮ ಮುಂದೆ ಇದ್ದವ್ರು ನೌಕರಿ ತೊಗೊಂಡು ಹೋಗ್ತಾ ಇದ್ದಾರೆ, ಈಗ ನೆಕ್ಸ್ಟ್ ಪಾಳೆ ನಿಮ್ಮದೇ ನಿಮ್ಮದೇ ಬರುತ್ತೆ. ಯಾಕಂದರೆ ನೀವೀಗ ಹತ್ತಿರದಲ್ಲಿ ಫೇಲ್ ಆಗ್ತಾ ಇದ್ದೀರಾ, ಬಿಡಬೇಡಿ ಅಂತ ನಾನು ಹೇಳಿದೆ. ಕಷ್ಟ ಆಗಲಿ ಪರವಾಗಿಲ್ಲ, ಯಾಕಂದರೆ ಇದು ಸಂದಿಗ್ಧದ ಸಂದಿಗ್ಧದ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ನೀವು ಬಿಟ್ಟರೆ ಎಲ್ಲ ಹಾಳಾಗುತ್ತೆ, ಆ ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದಂಗಾಗುತ್ತೆ. ಸರ್ ನಾನು ಅದಕ್ಕೆ ನಾನು ಬಿಟ್ಟಿಲ್ಲ ಸರ್, ನಾನು ಏನೋ ಕಷ್ಟ ಆಗಲಿ ಏನೋ ಪರವಾಗಿಲ್ಲ ಏನೋ ಒಂದು ಮಾಡ್ಕೊಂಡು ನಾನು ಮಾಡ್ತೀನಿ ಸರ್. ಆ ಹುಡುಗನ ಒಂದು ಸ್ಪಿರಿಟ್ ನನಗೆ ಭಾಳ ಇಷ್ಟ ಆಯಿತು. ಇದು ನಿಮ್ಮಲ್ಲಿ ಕೂಡ ನಾನು ಹೇಳ್ತಾ ಇದ್ದೀನಿ, ಭಾಳಷ್ಟು ಜನರಿಗೆ ಕುತ್ತಿ ಬಂದೈತಿ ಈಗ, ಸರ್ ಭಾಳ ವಜ್ಜೆ ಹೊಂಟದ್ರಿ, ಎಲ್ಲ ಕಷ್ಟ ಆಗ್ತಿದ್ದಾರೆ, ಬಿಟ್ಟು ಬಿಡ್ಬೇಕು ಅನ್ಸುತ್ತೆ, ದಯವಿಟ್ಟು ಬಿಡಬೇಡಿ. ನೀವು ನೀವು ಒಂದು ಕ್ಷೇತ್ರದಲ್ಲಿ ಕಾಲಿಟ್ಟ ಮೇಲೆ ಅಲ್ಲಿ ಸಂಘ ಸಂಘ ಸಂಕಷ್ಟಗಳು ಆ ಸಂಘರ್ಷಗಳು ಇದ್ದೇ ಇರುತ್ತೆ, ಅದನ್ನು ಫೇಸ್ ಮಾಡ್ಬೇಕು. ನೀವು ಓಡಿ ಹೋಗ್ಬಾರ್ದು, ಹಿಡಿದ ಕೆಲಸ ಬಿಡಬಾರ್ದು. ನೀವು ಒಟ್ಟ ನಿಮ್ಗೆ ಅದು ಆ ಸಬ್ಜೆಕ್ಟ್ ಒಲಿತಿಲ್ಲ, ನನಗೆ ಏನೂ ಅರ್ಥ ಆಗ್ತಿಲ್ಲ ಸರ್, ನಾನು ನೂರಕ್ಕೆ ಇಪ್ಪತ್ತು ಮೂವತ್ತು ತೊಗೊತಾ ಇದ್ದೇನೆ, ಆಗಲ್ಲ ಬಿಡಿ ಅಂದರೆ ಓಕೆ ಬಿಟ್ಬಿಡಿ, ಏನೂ ಪ್ರಾಬ್ಲಮ್ ಇಲ್ಲ. ನೀವು ಹತ್ತಿರದಲ್ಲಿ ಇದ್ದರೆ ದಯವಿಟ್ಟು ಎಕ್ಸಾಮ್ ನಿಮ್ಮ ಸ್ಕೋರ್ಗಳು ಅಥವಾ ನೀವು ಟೆಸ್ಟ್ ಸೀರೀಸಲ್ಲಿ ಅಥವಾ ನಿಮ್ಮ ಸ್ಕೋರ್ಗಳು ತುಂಬ ಹತ್ತಿರದಲ್ಲಿದೆ, ಕಟ್ ಆಫ್ಗೆ ಭಾಳ ಹತ್ತಿರದಲ್ಲಿದ್ದರೆ ದಯವಿಟ್ಟು ನೀವು ಬಿಡಬೇಡಿ. ಆಮೇಲೆ ಯಾರು ಅನುಕೂಲಸ್ಥರಿದ್ದೀರೋ, ನಾನು ನಿಮಗೊಂದು ವಿನಂತಿ ಮಾಡ್ಕೋತೀನಿ, ಅನುಕೂಲಸ್ಥ ವಿದ್ಯಾರ್ಥಿಗಳು ನಿಮ್ಮ ಸುತ್ತಮುತ್ತ ಯಾರಾದರೂ ಸ್ವಲ್ಪ ಬಡ ವಿದ್ಯಾರ್ಥಿಗಳು, ಕಷ್ಟದ ವಿದ್ಯಾರ್ಥಿಗಳಿದ್ದರೆ, ನಿಮ್ಮ ಸ್ನೇಹಿತರಿದ್ದರೆ ದಯವಿಟ್ಟು ಒಂಚೂರು ಹೆಲ್ಪ್ ಮಾಡಿ. ನೀವು ರೊಕ್ಕನೇ ಕೊಡ್ಬೇಕಂತೇನಿಲ್ಲ, ನಿಮ್ಮ ನೀವು ಮನ್ಯಾಗ ನೀವು ನಿಮ್ಮ ರೂಮ್ನಾಗ ನೀವು ಅನ್ನ ಅನ್ನ ಮಾಡ್ಕೊತಿರಲ್ಲ, ನೀವು ರೂಮ್ ಹಿಡಿದಿರ್ತೀರ, ನೀವು ಊಟ ಮಾಡ್ಕೊಂಡಿರ್ತೀರಲ್ಲ, ಅವ್ನಿಗೆ ಕರೆದು ಒಂದು ಊಟ ಹಾಕಿ, ಅದು ಪುಣ್ಯದ ಕೆಲಸ. ಅವ್ನು ನಿಮ್ಮ ರೂಮಲ್ಲಿ ಬಂದು ಒಂದು ಸ್ವಲ್ಪ ಸ್ನಾನ ಮಾಡ್ಕೊಂಡು ಹೋಗ್ತಾನೆ, ಹಾಂ ಬಾ ಜಳಕ ಮಾಡ್ಕೊಂಡು ಹೋಗ್ತಾನೆ, ಹಾಂ ಮಾಡ್ಕೊಂಡು ಹೋಗ್ಲಿ, ಬಂದು ಒಂದಿನ ಮಕ್ಕೊಂತಾನ, ಮಕ್ಕೊಳ್ಳಿ. ರೊಕ್ಕದಿಂದನೇ ಸಹಾಯ ಮಾಡ್ಬೇಕಂತೇನಿಲ್ಲ, ಸಹಾಯ ಮಾಡೋದಕ್ಕೆ ನೂರಾರು ದಾರಿಗಳಿವೆ.
ಈ ಈ ನನ್ನ ಈ ನನ್ನ ವಿಡಿಯೋದಲ್ಲಿ ನಾನು ಇವತ್ತು ಪ್ರಮುಖವಾಗಿ ಹೇಳಕ್ಕೆ ಹೊರಟಿರೋ ವಿಷಯ ಇದೇನೆ. ಯಾರ್ಯಾರು ಬಡ ವಿದ್ಯಾರ್ಥಿಗಳಿದ್ದಾರೋ, ಯಾರಿಗೆ ಸ್ವಲ್ಪ ಅನುಕೂಲ ಕಮ್ಮಿ ಇದೆಯೋ, ದಯವಿಟ್ಟು ತಾವು ಅನುಕೂಲಸ್ಥ ವಿದ್ಯಾರ್ಥಿಗಳು ಸಹಾಯ ಮಾಡಿ. ಅವನು ನಿಮ್ಮನ್ನು ಜೀವನ ಪರ್ಯಂತರ ಮರೆಯಲ್ಲ. ನೀವು ಮರ್ತು ಹೋಗ್ತೀರಾ, ಅದು ನಿಮಗದು ದೊಡ್ಡ ವಿಷಯ ಅಲ್ಲ. ಆದ್ರೆ ಅವನಿಗೆ ಸಹಾಯ ಮಾಡ್ಕೊಳ್ಳೋನಿಗೆ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ, ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು. ಅವನು ಮರೆಯಲ್ಲ. ಒಂದು ತಿಳ್ಕೊಳ್ಳಿ, ನಿಮಗೆ ಸಂಬಂಧಿಕರು, ಸ್ವಂತ ಊರವರು ಎಂದೂ ನಿಮ್ಮ ಕಷ್ಟದ ಸಮಯದಲ್ಲಿಲ್ಲ. ರಕ್ತ ಸಂಬಂಧಿ ಇವ್ರು ನಮ್ಮ ಹತ್ತಿರದವ್ರು ಅಂತಿರಲ್ಲ, ಅವ್ರು ಅವರಷ್ಟು ದೂರ ಯಾರೂ ಇಲ್ಲ, ತಿಳ್ಕೊಂಬಿಡಿ. ನಿಮಗೆ ಮತ್ತೆ ಸಹಾಯ ಆಗೋದು ಸ್ನೇಹಿತರೆ, ಫ್ರೆಂಡ್ಸೇ. ಅವನು ಗೊತ್ತು ಪರಿಚಯ ಇಲ್ಲ, ಅವಂದು ಯಾವ ಊರು, ನಿಮ್ದು ಯಾವ ಊರು, ಎಲ್ಲೋ ಬಿಜಾಪುರಕ್ಕೆ ಬಂದಿರ್ತೀರ, ಇಬ್ಬರು ಫ್ರೆಂಡ್ಸ್ ಆಗಿರ್ತೀರ, ಅವನು ಹೆಲ್ಪ್ ಮಾಡ್ತಾನೆ ನಿಮಗೆ. ಇದು ಸೃಷ್ಟಿಯ ನಿಯಮ. ಸಮಾಜದಲ್ಲಿ ಯಾರು ನಮ್ಮ ಹತ್ತಿರದವ್ರು ಅಂದ್ಕೊಂಡಿರ್ತಾರಲ್ಲ, ಅವ್ರು ಎಂದೂ ನಿಮ್ಮ ನಿಮ್ಮ ಕಷ್ಟದಲ್ಲಿ ಬರಲ್ಲ, ನಿಮ್ಮ ನಿಮ್ಮ ಸುಖದಲ್ಲಿ ಬರ್ತಾರೆ. ನೀವು ನೌಕರಿ ಮಾಡ್ಕೋರೆ, ಇವನ ನಮ್ಮ ಹಳೆ ರೀ ಸೆಲ್ಫಿ ತೊಗೊಂಡು ಹೋಗ್ತಾರೆ, ಎಲ್ಲರ ಮುಂದೆ ಹೇಳ್ಕೊ ಸ್ಟೇಟಸ್ ಇಡ್ತಾರೆ, ನಮ್ಮ ಹಳೆ ನೋಡ್ರಿ ಪಿ ಎಸ್ ಐ ಅದ, ಏ ಭಾರಿ ರೀ, ನಾ ಸಣ್ಣವಿದ್ದಾಗ ಹೇಳಿದ್ದೆ, ನಮ್ಮ ಹಳೆ ತೊಟ್ಟಲ್ದಾಗಿದ್ದಾಗ ಹೇಳಿದ್ದೆ ಸರ್, ಅವನು ಅವನ ಕೈಯಲ್ಲಿ ರಾಜ ರಾಜ ಹೋಗಿದೆ, ಅವ್ರ ಅಪ್ಪಗೆ ಹೇಳಿದ್ದನ ಇವ ದೊಡ್ಡ ನೌಕರಿ ತಗೋತಾನಂತ ನೋಡಿ ಹೇಳಿದ್ದಂತ ಕಿಸ್ಬೈ. ಕಷ್ಟ ಕಾಲದಾಗ ನಿಮ್ಗೆ ಒಂದ್ಸಲನೂ ಫೋನ್ ಮಾಡಿಲ್ಲ ಅವನು, ಕಷ್ಟ ಕಾಲದಲ್ಲಿ ನಿಮ್ಮನ್ನ ಆಡ್ಕೊಂಡಿದ್ದಾನೆ, ಹಿಂದೆ ನಿಮ್ಮ ಹೆಸರು ಹಾಳು ಮಾಡಿರ್ತಾನೆ. ಇದನ್ನ ನೆನ್ಪಿಟ್ಕೊಳ್ಳಿ. ಸಂಬಂಧಿಕರು ಎಲ್ಲ ನಿಮ್ಮ ಸುಖದಲ್ಲಿ, ಕಷ್ಟದಲ್ಲಿ ಮತ್ತೆ ಬರೋದು ಸ್ನೇಹಿತರು. ಅದಕ್ಕೆ ನಾನು ನಾನು ವಿಡಿಯೋ ಮಾಡೋದಕ್ಕೂ ಸಾರ್ಥಕ ಆಗುತ್ತೆ. ಏನಂದರೆ, ಅನುಕೂಲಸ್ಥ ವಿದ್ಯಾರ್ಥಿಗಳು ವಿಜಯಪುರ, ಧಾರವಾಡ, ಬೆಂಗಳೂರು, ಬೆಳಗಾವಿ, ಎಲ್ಲೆಲ್ಲೋ ಒಟ್ಟು ಎಲ್ಲೆಲ್ಲಿ ರೂಮ್ ಮಾಡ್ಕೊಂಡು ಎಲ್ಲ ಓದ್ತಿರ್ತೀರಲ್ಲ, ಸ್ವಲ್ಪ ಅನಾನುಕೂಲ ಇರುವಂಥ ವಿದ್ಯಾರ್ಥಿಗಳಿಗೆ ದಯವಿಟ್ಟು ಸಹಾಯ ಮಾಡಿ. ಇದು ಇದು ಜೀವನದಲ್ಲಿ ಇದು ಏನಾಗುತ್ತೆ, ಇದು ಭಾಳ ಒಂದು ಬದಲಾವಣೆ ಆಗುತ್ತೆ, ಭಾಳ ಬದಲಾವಣೆ ಆಗುತ್ತೆ. ಯಾಕಂದರೆ ಇಂಥ ಸಂದರ್ಭದಲ್ಲಿ ಬಿಟ್ಟು ಹೋಗಿ ಬರಲ್ಲ, ಒತ್ತಡಗಳು ಬರ್ತವೆ, ಬಿಟ್ಟು ಬಿಡ ಮನಸ್ಸು ಬಿಡ್ತೈತಿ, ಬಿಟ್ಟು ಬೇರೆ ಏನಾರು ಮಾಡಮ್ಮ, ಹಂಗೆ ಹಂಗಿರಲ್ಲ, ಅದು ಅಷ್ಟು ಸರಳ ಬಿಟ್ಟು ಹೋಗಿ ಬರಲ್ಲ. ಅದು ಇಷ್ಟು ವರ್ಷ ಮಾಡಿದ್ದೆಲ್ಲ ವೇಸ್ಟ್ ಆಗ್ತೈತಿ. ಆಮೇಲೆ ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದು ಅನಿವಾರ್ಯ, ನೌಕರಿ ನಮಗೆ ಅನಿವಾರ್ಯ. ನಾನು ಉತ್ತರ ಕರ್ನಾಟಕದವನೇ, ಯಾಕೆ ಅಂತ ಕೇಳಿ. ಈಗ ದಕ್ಷಿಣ ಕರ್ನಾಟಕದವರಿಗೆ ವಿಶೇಷವಾಗಿ ಬೆಂಗಳೂರಿನ ಸುತ್ತಮುತ್ತ ಮಂಡ್ಯ, ಮೈಸೂರು, ತುಮಕೂರು, ಚಿಕ್ಕಬಳ್ಳಾಪುರ ಅಲ್ಲೆಲ್ಲ ಏನಿದೆ, ಅವರಿಗೆ ಕೃಷಿ ಇದೆ, ಆಮೇಲೆ ಕೈಗಾರಿಕೆನೂ ಇದೆ. ಯಾಕಂದರೆ ಬೆಂಗಳೂರು ನಗರ ಸುತ್ತಮುತ್ತಲೆಲ್ಲ ಕೈಗಾರಿಕೆ ಇದೆ, ತುಮಕೂರು ಇದೆ. ಆಮೇಲೆ ಬೆಂಗಳೂರು, ಮೈಸೂರಲ್ಲೆಲ್ಲ ಸೇವಾ ವಲಯನೂ ಕೂಡ ಇದೆ. ಹೀಗಾಗಿ ಅವರು ಕೃಷಿ ಮಾಡ್ಬೋದು. ಕೃಷಿ ವಲ್ಲ ಅಂದರೆ ಹೋಗಿ ಎಲ್ಲಾದರೂ ಕೈಗಾರಿಕೆದಲ್ಲಿ ಕೆಲಸ ಮಾಡೋದು ತಿಂಗಳ ಇಪ್ಪತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಸಿಗುತ್ತೆ. ಅಥವಾ ಅಥವಾ ಸೇವಾ ವಲಯ ಇದೆ, ಸರ್ವಿಸ್ ಸೆಕ್ಟರ್ ಇದೆ, ಅಲ್ಲಿ ಹೋದ್ರೂ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ, ಬದುಕಕ್ಕೆ ಏನು ಕಷ್ಟ ಇಲ್ಲ. ಅವರಿಗೆ ನೌಕರಿ, ಗೌರ್ಮೆಂಟ್ ನೌಕರಿ ಅನಿವಾರ್ಯನೂ ಇಲ್ಲ. ಆದರೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ನಾವು ಮಾಡಿದ್ರೆ ಹೊಲ ಮಾಡಬೇಕಿಲ್ಲ, ನೌಕರಿ ಮಾಡ್ಬೇಕು, ಬೇರೆ ದಾರಿ ಇಲ್ಲ ನಮಗೆ. ಎಲ್ಲಿದೆ ಕೈಗಾರಿಕೆ? ಎಲ್ಲಿದೆ? ಇಲ್ಲಿ ಸೇವಾ ವಲಯ ಎಲ್ಲಿದೆ? ಬೆರಳೆಣಿಕೆ ಎಷ್ಟು, ಭಾಳ ಕಮ್ಮಿ ಇದೆ. ಹೀಗಾಗಿ ಇದೆಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿರುವಂಥ ಎಡವಟ್ಟು. ಈಗ ನೀವು ನೌಕರಿ ಕೊಡಲೇಬೇಕು. ನೀವು ತಿಂಗಳಿಗೆ ಎರಡು ಸಾವಿರ ಅಕೌಂಟಿಗೆ ಹಾಕ್ತಿರಲ್ಲ, ಗೊತ್ತಿಲ್ಲ. ಆ ಒಂದು ಕುಟುಂಬಕ್ಕೆ ಒಂದು ನೌಕರಿ ಕೊಟ್ರೆ ಸಾಕು, ಅವನು ಅಥವಾ ಅವಳು ಸಾಕೊಂತಾಳೆ, ಅಥವಾ ಅವನು ಸಾಕೊಂತಾನೆ ಅವನ ಕುಟುಂಬ. ಉತ್ತರ ಕರ್ನಾಟಕದವರಿಗೆ ನೌಕರಿ ಅನಿವಾರ್ಯ. ಹೊಲ ಮಾಡ್ಬೇಕು, ನೀರಾವರಿ ಇದ್ರೆ ಓಕೆ, ನೀರಾವರಿ ಇದ್ರೆ ಮಾಡ್ತಾರೆ. ಎಲ್ಲರಿಗೂ ನೀರಾವರಿ ಎಲ್ಲಿದೆ? ಎಲ್ಲರಿಗೂ ನೀರಾವರಿ ಇಲ್ಲ, ಅಥವಾ ಕೆಲವ್ರಿಗೆ ಹೊಲನೇ ಇಲ್ಲ, ಏನು ಮಾಡ್ಬೇಕು?
ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಎಲೆಕ್ಷನ್ ಟೈಮಲ್ಲಿ ಒಂದು ಮಾತು ಹೇಳಿದ್ರಿ, ಮುಂದಿನ ದಿನಗಳಲ್ಲಿ ಮುಂದಿನ ಮುಂದಿನ ಹದಿನೈದು ಇಪ್ಪತ್ತು ತಿಂಗಳಲ್ಲಿ ಎರಡೂವರೆ ಲಕ್ಷ ಹುದ್ದೆಗಳು ತುಂಬ್ಕೋತಿ ಅಂತ ಹೇಳಿದ್ರಿ. ಎಷ್ಟು ತುಂಬ್ಕೊಂಡಿರಿ ನೋಡೋಣ ಇಲ್ಲಿವರೆಗೆ ಹೇಳಿ. ಇದು ಬದಲಾಗಲೇಬೇಕು. ಕೆ ಪಿ ಎಸ್ ಸಿಲಿ ಬದಲಾವಣೆ ಆಗಬೇಕು, ಪ್ರಾಮಾಣಿಕ ಬಡ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಲೇಬೇಕು. ನಾನು ಈ ವಿಡಿಯೋ ನೋಡೋರು ಹೇಳಿ ಕಷ್ಟ ತೋರಿಸಿ ಹೇಳ್ಬಿಟ್ಟಿನಿ, ಒಂದು ವಿದ್ಯಾರ್ಥಿಯ ಘಟನೆಯಿಂದ ಹೇಳ್ಬಿಟ್ಟಿನಿ ನಾನು ಎಷ್ಟು ಕಷ್ಟ ಇದೆ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರ ಒಂದು ಅಧಿಕಾರದಲ್ಲಿದ್ದೀರಾ, ಯಾರ ಸರ್ಕಾರದಲ್ಲಿದ್ದೀರಾ, ಗ್ರೌಂಡ್ ಲೆವೆಲಲ್ಲಿ ತಳಮಟ್ಟದಲ್ಲಿ ಏನು ನಡೀ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಮಂತ್ರಿಗಳು, ಅಧಿಕಾರಿಗಳು ನಿಮ್ಮ ಹತ್ರ ಇದೆ, ನೂರಾರು ಕೋಟಿ ಇದೆ, ಲ್ಯಾವಿಶ್ ಲೈಫ್ ಮಾಡ್ತಾ ಇದ್ದೀರಾ. ಆ ಲ್ಯಾವಿಶ್ ಲೈಫ್ ಬೇಕಾಗಿಲ್ಲ. ನೀವು ಒಂದು ಶ್ರದ್ಧೆಯಿಂದ ಕೆಲಸ ಮಾಡಿ, ನೌಕರಿ ತುಂಬಿಕೊಂಡು ಮಕ್ಕಳಿಗೆ, ನೀವು ವಿದ್ಯಾರ್ಥಿಗಳಿಗೆ ನೌಕರಿ ಕೊಡಿಸಿದ್ದೆ ಆದಲ್ಲಿ ಅದೇ ಒಂದು ದೊಡ್ಡ ಪುಣ್ಯ. ಅದಕ್ಕಿಂತ ಮತ್ತೊಂದು ಏನು ಬೇಕಾಗಿಲ್ಲ. ಅವರೇನು ಕೋಟ್ಯಾಧಿಪತಿ ಆಗಬೇಕಾಗಿಲ್ಲ, ಅವ್ರ ಕುಟುಂಬವನ್ನು ಅವ್ರು ನಡ್ಸ್ಕೊಂಡೋದ್ರೆ ಸಾಕು. ಮನೆಗೆ ಒಬ್ಬ ಮಗ ಜವಾಬ್ದಾರನಾದ್ರೆ ಸಾಕು. ಹುಡುಗನಿಗೆ ಸ್ಮಾರ್ಟ್ ನೋಡಲ್ಲ, ನೀನು ಎಷ್ಟು ಸ್ಮಾರ್ಟ್ ಇದೆ ನೋಡಲ್ಲ, ಹುಡುಗ ನೀನು ಎಷ್ಟು ಹ್ಯಾಂಡ್ಸಮ್ ಇದೆ ನೋಡಲ್ಲ, ನಿನ್ನ ತಲೆಯಲ್ಲಿ ಕೂದಲ ಅದಾವ ಹೋಗ್ಯಾವ ನೋಡಲ್ಲ, ಏನೂ ನೋಡಲ್ಲ. ಎಷ್ಟು ದುಡಿತಿ, ಎಷ್ಟು ನೌಕರಿ ಮಾಡ್ತಿ, ಎಷ್ಟು ಸಂಪಾದನೆ ಮಾಡ್ತದ ಅಷ್ಟೇ ನೋಡ್ತಾರೆ. ನೆನ್ಪಿಟ್ಕೊಳ್ಳಿ, ಉದ್ಯೋಗಂ ಪುರುಷ ಲಕ್ಷಣ. ಹುಡುಗರಿಗೆ ಅನಿವಾರ್ಯ, ಹೆಣ್ಮಕ್ಳಿಗೂ ಇದೆ, ನಾ ಹೆಣ್ಮಕ್ಳಿಗೂ ಇಲ್ಲ ಅಂತಲ್ಲ, ನೌಕರಿ ಅವ್ರಿಗೂ ಬೇಕು. ವಿಶೇಷವಾಗಿ ಹುಡುಗರಿಗೆ ನೌಕರಿ ಬೇಕೇ ಬೇಕು, ಅವ್ರು ಅರ್ನ್ ಮಾಡಲೇಬೇಕು. ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ನಮಗಿರೋದು ಎರಡೇ ದಾರಿ, ಒಂದು ಹೊಲ ಮಾಡಬೇಕು, ಇಲ್ಲ ನೌಕರಿ ಮಾಡಬೇಕು. ಹೀಗಾಗಿ ನಾನು ಈ ಈ ವಿಡಿಯೋದ ಮುಖಾಂತರ ಸರ್ಕಾರಕ್ಕೂ ನಾನು ವಿನಂತಿ ಮಾಡ್ಕೋತೀನಿ, ಮುಂದಿನ ದಿನಗಳಲ್ಲಿ ಬಹಳಷ್ಟು ನೀವು ನೇಮಕಾತಿ ಮಾಡ್ಕೊಳ್ಬೇಕು. ಆಮೇಲೆ ಇನ್ನೊಂದು, ವಿದ್ಯಾರ್ಥಿಗಳು, ಅನುಕೂಲ ವಿದ್ಯಾರ್ಥಿಗಳು ಅನಾನುಕೂಲ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ. Thank you.